ಎಲ್ಲರಿಗೂ ನಮಸ್ಕಾರ. ನಾವೆಲ್ಲರೂ ಇಷ್ಟಪಡುವಂಥ ಚಿಕ್ಕಿ ಅಥವಾ ಕಡಲೆ ಮಿಠಾಯಿನ ಹೇಗೆ ಮಾಡ್ದಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮಾಡಿ. ಇಲ್ಲಿ ನಾನು ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ ಆಗೋಷ್ಟು ನೆಲಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆನ ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆಯೇ ಮೇಲ್ಗಡೆ ಸಿಪ್ಪೆಯಲ್ಲೇ ಇದ್ದು ಚೆನ್ನಾಗಿ ಬರಬೇಕು. ಸೊ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನೀಗ ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ಕೈಯಲ್ಲಿ ಚೆನ್ನಾಗಿ ಇಸ್ಕಿ ಇಸ್ಕಿ ಇದರ ಮೇಲ್ಗಡೆದು ಹೊಟ್ಟು ತೆಗಿಬೇಕು. ನೋಡಿ, ಈ ರೀತಿ ಚೆನ್ನಾಗಿ. ಈಗ ನೋಡಿ, ಪೂರ್ತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಎರಡು ಇಡಿಯಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಎರಡು ಪಲ್ಸ್ ಮಾಡಿದರೆ ಸಾಕು. ಪೂರ್ತಿ ಹುಡಿ ಆಗಬೇಕಂತೇನಿಲ್ಲ, ಪುಡಿ ಆಗಬಾರ್ದು. ಸೊ ಒಂದೆರಡು ಪಲ್ಸ್ ಹೊಡ್ಕೊಂಡು ಇಟ್ಕೊಳ್ಳಿ. ನಂತರ ಅದೇ ಪಾತ್ರೆಗೆ ಕಾಲು ಕಪ್ಪಾಗೋಷ್ಟು ನೀರು, ಒಂದು ಕಾಲು ಕಪ್ಪಾಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪು ನಾನು ಕಡಲೆ ತಕ್ಕೊಂಡಿದ್ದೆ. ಒಂದು ಕಾಲು ಕಪ್ಪಾಗೋಷ್ಟು ನಾನು ಪಾಕ ಮಾಡ್ಕೊಳ್ಳಿಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ ಪಾಕದ್ದು. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಜಾಸ್ತಿ ಕಲರ್ ಚೇಂಜ್ ಆಗೋದು ಬೇಡ, ಕಹಿ ಆಗುತ್ತೆ. ಸೊ ಇದು ಕರೆಕ್ಟ್ ಟೈಮ್. ಈಗ ನಾವು ಸ್ವಲ್ಪ ಪಾಕನ ನೀರಿಗೆ ಹಾಕ್ಕೊಳ್ಳಿ. ನೋಡಿ, ಗಟ್ಟಿಯಾಗಿದೆ, ಕರೆಕ್ಟ್ ಸಾಕು. ಈಗ ನಾವು ಕಡಲೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಸ್ಟವ್ನ ಆಫ್ ಮಾಡ್ಕೊಂಬಿಡಿ ಕಲರ್ ಹಾಕಿ ಬಂದ ತಕ್ಷಣವೇ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕಡಲೆ ಮಿಠಾಯಿ ಮಾಡುವಾಗ ಒಳ್ಳೆ ಬೆಲ್ಲವನ್ನು ಉಪಯೋಗಿಸಿ, ಕೆಲವು ಕಲ್ಲೆಲ್ಲ ಇರುತ್ತೆ, ಹಾಗಾಗಿ ನಾನು ಅದಕ್ಕೆ ಹೇಳಿದೆ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ಸೊ ತುಪ್ಪ ಹಾಕಿದ ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಬಟರ್ ಪೇಪರ್ನ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇದು ನೆನಪಿನಲ್ಲಿರಲಿ, ನೀವು ಸ್ಟವ್ ಕೆಳಗಡೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಕೆಲವರು ಪ್ಲೇಟ್ನ ಮೇಲೆಲ್ಲ ಹಾಕ್ತಾರೆ. ಇದು ಗಟ್ಟಿ ಆದಮೇಲಂತೂ ತೆಗೆಯೋದು ತುಂಬ ಕಷ್ಟನೇ. ಅದಕ್ಕೆ ನೀವು ಬಟರ್ ಪೇಪರ್ನ ಯೂಸ್ ಮಾಡಿ. ಕೈ ಯಾವುದೇ ಕರ ಕಾರಣಕ್ಕೂ ಹಿಂಗೆ ತ ಮುಟ್ಟು ಕೂಡ ನೋಡ್ಲಿಕ್ಕೆ ಹೋಗಬೇಡಿ. ಬಿಸಿದ್ದ ಕಾರಣಕ್ಕೆ ಅದು ಪಾಕ ಕೈಗೆ ಅಂಟ್ಕೊಂಡು ಚರ್ಮ ಮೇಲೆ ಬಂದುಬಿಡುತ್ತೆ. ಸೊ ಈ ರೀತಿ ಒಂದು ಬೌಲ್ನಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇದ್ದಿದ್ದ ಹಾಗೇ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಪೂರ್ತಿ ತಣ್ಣಗಾಯಿತು ಅಂದರೆ ನಿಮಗೆ ಕಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟನೇ. ನೋಡಿ, ಈಗ ಸ್ವಲ್ಪ ಬಿಸಿ ಇದೆ, ಆವಾಗಲೇ ನಾನು ಕಟ್ ಮಾಡ್ತಾ ಇದ್ದೀನಿ, ಆಗಲೇ ಗಟ್ಟಿಯಾಗಿದೆ. ಸೊ ನಾನು ನಂತರ ನನ್ನ ಹತ್ರ ಒಂದು ಕುಟ್ಟಾಣಿಗೆ ಇತ್ತು ಕಲ್ಲು, ಅದರಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ನಾನು ಇದನ್ನು ಶೇಪ್ನ ತಕ್ಕೊಂಡೆ. ಆದಷ್ಟು ನೀವು ಸ್ವಲ್ಪ ಬಿಸಿ ಇರುವಾಗಲೇ ನೀವು ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿಯಲ್ಲಿ. ಸೊ ಇದು ತಣ್ಣಗಾಗಿಲ್ಲ, ಸ್ವಲ್ಪ ತಣ್ಣಗಿದೆ ಅಷ್ಟೇ, ಆಗಲೇ ಗಟ್ಟಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಹೊರಗಡೆಯಿಂದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನಾವು ನೋಡೋದಿಲ್ಲ. ಸೊ ಮನೆಯಲ್ಲಿ ಈ ರೀತಿ ಟೈಮ್ ಇದ್ದಾಗ ಸ್ವಲ್ಪ ಮಾಡಿ ಬಾಕ್ಸಲ್ಲಿಟ್ಟರೆ ನಮಗೆ ಸಂಜೆ ಕುತ್ಕೊಂಡು ತಿನ್ನೋದಕ್ಕೆ ಅಥವಾ ಒಂದು ಹತ್ತು ಗಂಟೆ ಟೈಮ್ ಕುತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತೀರಾ ಅನ್ನೋದನ್ನು ಕೂಡ ನನ್ನ ಜೊತೆ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.